ಕೀರ್ತಿ ಚಕ್ರ ವಿಜೇತ ಯೋಧ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಅವರ ತಾಯಿ ಮಂಗಳವಾರ ಭಾರತೀಯ ಸೇನೆಗೆ ತಾತ್ಕಾಲಿಕ ನೇಮಕಾತಿಗಳ ಅಗ್ನಿವೀರ ಯೋಜನೆಯನ್ನ ನಿಲ್ಲಿಸುವಂತೆ ಕೇಂದ್ರಕ್ಕೆ ಮನವಿ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಅಗ್ನಿವೀರ ಯೋಜನೆಯನ್ನ ನಿಲ್ಲಿಸುವಂತೆ ನಾನು ಕೈಜೋಡಿ ಮನವಿ ಮಾಡುತ್ತೇನೆ. ಇದು ನಾಲ್ಕು ವರ್ಷಗಳಾಗಿದ್ದು ಇದು ಸರಿಯಾಗಿಲ್ಲ. ಪಿಂಚಣಿ, ಕ್ಯಾಂಟೀನ್ ಮತ್ತು ಸೈನಿಕರಿಗೆ ನೀಡಲಾದ ಎಲ್ಲ ಸೌಲಭ್ಯಗಳನ್ನು ಮುಂದುವರಿಸಬೇಕು ಎಂದು ರಾಯ್ಬರೇಲಿಯಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾದ ನಂತರ ಮಂಜು ಸಿಂಗ್ ಹೇಳಿದರು. ಜುಲೈ ಐದರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪಂಜಾಬ್ ರೆಜಿಮೆಂಟ್ನ ಇಪ್ಪತ್ತಾರನೇ ಬೆಟಾಲಿಯನ್ನ army medical campus captain Anshuman Singh ಅವರಿಗೆ ಮರಣೋತ್ತರವಾಗಿ ಕೀರ್ತಿ ಚಕ್ರವನ್ನ ಪ್ರದಾನ ಮಾಡಿದ್ರು. ಜುಲೈ ಹದಿನೆಂಟು ಹತ್ತೊಂಬತ್ತರ ಮಧ್ಯರಾತ್ರಿಯಲ್ಲಿ ಸಿಯಾಚಿನ್ನ ಶಸ್ತ್ರಾಗಾರದಲ್ಲಿ ಉಂಟಾದ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡಿತ್ತು. ಅಲ್ಲಿ ಗಾಯಗೊಂಡಿದ್ದ ಅವರು ಅವರ ಸಕಾಲಕ್ಕೆ ವೈದ್ಯಕೀಯ ಸೌಲಭ್ಯ ಪಡೆಯಲು ಪ್ರಯತ್ನಿಸುವಾಗಲೇ ಸುಟ್ಟ ಗಾಯಗಳಿಂದ ಸಾವನ್ನಪ್ಪಿದರು. ಅವರು ವೈದ್ಯಕೀಯ ಸೌಲಭ್ಯದ ಕಡೆಗೆ ಗಮನ ಹರಿಸುವ ಮೊದಲು ಫೈಬರ್ ಬೆಂಕಿಯಲ್ಲಿ ಸಿಲುಕಿಕೊಂಡಿದ್ದ ಹಲವಾರು ವ್ಯಕ್ತಿಗಳನ್ನು ರಕ್ಷಿಸಿದರು. ರಕ್ಷಣಾ ಸಚಿವಾಲಯವು ಅಂಶುಮಾನ್ ಅವರ ಪತ್ನಿ ಸ್ಮೃತಿ ಸಿಂಗ್ ಅವರ ವಿಡಿಯೋವನ್ನು ಬಿಡುಗಡೆ ಮಾಡಿ, ಅವರು ಎಂಟು ವರ್ಷಗಳ ಕಾಲ ಪ್ರೀತಿ ನಂತರ ಕಳೆದ ವರ್ಷ ಫೆಬ್ರವರಿಯಲ್ಲಿ ಮದುವೆಯಾಗಿದ್ದರು. ಕ್ಯಾಪ್ಟನ್ ಸಿಂಗ್ ಪುಣೆಯ ಸಶಸ್ತ್ರ ಪಡೆಗಳ ವೈದ್ಯಕೀಯ ಕಾಲೇಜಿನಲ್ಲಿ ಪದವಿ ಪಡೆದಿದ್ದರು. ಅವರು ಆಪರೇಷನ್ ಮೇಘದೂತನ ಭಾಗಿಯಾಗಿದ್ದ ಸಿಯಾಚಿನ್ ಅವರ ಮೊದಲ ಪೋಸ್ಟಿಂಗ್ ಆಗಿತ್ತು. ದುರದೃಷ್ಟವಶಾತ್ ಮದುವೆಯಾದ ಎರಡು ತಿಂಗಳೊಳಗೆ ಅವರು ಸಿಯಾಚಿನ್ಗೆ ಪೋಸ್ಟ್ ಮಾಡಲಾಯಿತು. ಜುಲೈ ಹದಿನೆಂಟರಂದು ಮುಂದಿನ ಐವತ್ತು ವರ್ಷಗಳಲ್ಲಿ ನಮ್ಮ ಜೀವನ ಹೇಗಿರುತ್ತದೆ ಎಂಬುದನ್ನು ಕುರಿತು ನಾವು ಸುದೀರ್ಘ ಸಂಭಾಷಣೆ ನಡೆಸಿದ್ದೆವು ಎಂದು ಸ್ಮೃತಿ ವಿವರಿಸಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ನೌಶೇರಾದಲ್ಲಿ ಜನವರಿ ಹದಿನೆಂಟರಂದು ನೆಲಬಾಂಬ್ ಸ್ಫೋಟದಲ್ಲಿ ಸಾವನ್ನಪ್ಪಿದ ಅಗ್ನಿವೀರ ಅಜಯ್ ಕುಮಾರ್ ಅವರನ್ನು ಉಲ್ಲೇಖಿಸಿ ಪ್ರತಿಪಕ್ಷದ ನಾಯಕ ಹುತಾತ್ಮ ಯೋಧ ಕುಟುಂಬಕ್ಕೆ ಸರ್ಕಾರ ಪರಿಹಾರವನ್ನ ನೀಡಿಲ್ಲ ಎಂದು ಪ್ರತಿಪಾದಿಸಿದರು. ಸೈನಿಕರ ನಡುವೆ ತಾರತಮ್ಯ ಎಸಗುವ ನೇಮಕಾತಿ ಯೋಜನೆ ವಿರುದ್ಧ ರಾಹುಲ್ ವಾಗ್ದಾಳಿ ನಡೆಸಿದ್ದಾರೆ.